UPSC ಮೇನ್ಸಲ್ಲಿ ನಿಮಗೆ ಗೊತ್ತಿರ್ಬೋದು, ಪೇಪರ್ 1, 2, 3, 4 ಅಂತ ಇರ್ತದೆ. ಈ ಕನ್ನಡ ಮಾಧ್ಯಮದಲ್ಲಿ ಓದಿದವರಿಗೆ ಇಂಗ್ಲೀಷು ಬರೋದಿಲ್ಲ, ಅಯ್ಯೋ ಕಷ್ಟ ಆಗುತ್ತೆ UPSC ಅನ್ನುವ ಒಂದು ಫೋನ್ ಕಾಲ್ಸ್ ನಮಗೆ ಬರ್ತಾನೆ ಇದೆ. ಇದಕ್ಕೆ ನಾನು ಹೇಳುವ ಅಭಿಪ್ರಾಯ ಏನಂದರೆ, ನೀವು ಮೇನ್ಸಲ್ಲಿ 2 ಪೇಜ್ ಬರೀತೀರಾ, 3 ಪೇಜ್ ಬರೀತೀರಾ, ಫಾರ್ 10 ಮಾರ್ಕರ್, ಫಾರ್ 15 ಮಾರ್ಕರ್. ಇದರಲ್ಲಿ ಕನ್ನಡ ಇಂಗ್ಲೀಷ್ ಎಂಬ ಬೇರ್ಪಡಿಕೆ ಏನಿರೋದಿಲ್ಲ. ನಿಮಗೆ ಕನ್ನಡ ಬರ್ತದೆ, ಇಂಗ್ಲೀಷಲ್ಲಿ ಬರೀಲಿಕ್ಕೆ ಕಷ್ಟ ಆಗುತ್ತೆ ಅನ್ನೋದಾದರೆ ನೀವು ಬರೆಯೋದು ಕೇವಲ 2 ಪೇಜು. ನಿಮಗೆ ಅದರಲ್ಲಿ ಪಾಯಿಂಟ್ಸ್ ಬೇಕು, ಕಂಟೆಂಟ್ ಬೇಕು, ಇನ್ಫಾರ್ಮೇಷನ್ ಬೇಕು, ಮತ್ತು ಪ್ರಾಕ್ಟೀಸ್ ಬೇಕು. ಯಾವಾಗ ನಿಮ್ಮ ಹತ್ರ ಇನ್ಫಾರ್ಮೇಷನ್ ಇದೆ, ಯಾವಾಗ ನಿಮ್ಮ ಹತ್ರ ಪ್ರಾಕ್ಟೀಸ್ ಇದೆ, ನೀವು ಅದ್ಭುತವಾಗಿ ಪ್ರದರ್ಶನ ಮಾಡಲಿಕ್ಕಾಗತ್ತೆ. ಇದು ಒಂದು ಲ್ಯಾಂಗ್ವೇಜ್ ಅಷ್ಟೇ, ಕಮ್ಯುನಿಕೇಷನ್ ಅಷ್ಟೇ. ಇದು ಏನು ಕಷ್ಟ ಆಗೋದಿಲ್ಲ ಮತ್ತು ನನ್ನ ಕೈಲಿ ಸಾಧ್ಯವೇ ಆಗೋದಿಲ್ಲ, ಅಯ್ಯೋ ನನಗೆ ಅರ್ಥ ಆಗೋದಿಲ್ಲ ಅನ್ನುವ ಭಯ ಕೇವಲ ಒಂದು ಫೋಬಿಯಾ ಅಂತ ಹೇಳ್ತೀನಿ. ಐಎಎಸ್ ಜ್ಞಾನಿಯಲ್ಲಿ ನಿಮಗೆ ಮೆಟೀರಿಯಲ್ ಇಂಟರ್ಪ್ರಿಟೇಷನ್ ಕೊಡೋದ್ರಿಂದ, ಇನ್ಫಾರ್ಮೇಷನ್ ಕಮ್ ಪ್ರಾಕ್ಟೀಸ್ ಕೊಡೋದ್ರಿಂದ ನೀವು ಅದ್ಭುತವಾಗಿ ಬರ್ಬೋದು. ನಾನು ಸ್ವತಃ ಕನ್ನಡ ಮಾಧ್ಯಮದಲ್ಲಿ ಓದಿರೋದ್ರಿಂದ, ನಾನು ಇಂಗ್ಲೀಷ್ ಹಾಗೆ ಕಲ್ತಿರೋದ್ರಿಂದ ದಯವಿಟ್ಟು ಬನ್ನಿ ಐಎಎಸ್ ಜ್ಞಾನಿಯಲ್ಲಿ. ಕನ್ನಡದ ಭಯ ಇಟ್ಕೋಬೇಡಿ ಅಥವಾ ಇಂಗ್ಲೀಷಿನ ಭಯ ಇಟ್ಕೋಬೇಡಿ. ಅದು ಒಂದು ಲ್ಯಾಂಗ್ವೇಜ್ ಆಗಿ ನೋಡಿ. ನಿಮ್ಮ ಐಎಎಸ್ ನಿಮ್ಮ ಪ್ರಾಕ್ಟೀಸಲ್ಲಿದೆ.